ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಟಾಣಿ ಬಟಾಟೆ ಗಸಿ ಈಸಿಯಾಗೂ ಹಾಗೂ ಟೇಸ್ಟಿಯಾಗಿ ಹೇಗೆ ಮಾಡ್ಬೋದು ಅಂತ ತಿಳಿಸಿಕೊಡ್ತೇನೆ. ಅದಕ್ಕೆ ನಾನು ರಾತ್ರಿ ನೆನೆಸಿಟ್ಟ ಬಟಾಣಿ 2 ಕಪ್ಪಿನಷ್ಟು ತಗೊಂಡಿದ್ದೇನೆ ಹಾಗೂ ಕಟ್ ಮಾಡಿದಂಥ ಬಟಾಟೆ ಇಷ್ಟು. ಈಗ ಈ ಬಟಾಣಿಗೆ ನಾನು ಒಂದು ಕಟ್ ಮಾಡಿದಂಥ ಟೊಮೆಟೊ ಹಾಗೂ ಒಂದು ಕಟ್ ಮಾಡಿದಂಥ ಈರುಳ್ಳಿ ಇಷ್ಟನ್ನು ಆ್ಯಡ್ ಮಾಡಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. 3 ವಿಸಿಲ್ ತೆಗೆದ್ರೆ ಸಾಕು. ಆನಂತರ ನಾವೀಗ ಮಸಾಲೆಗೆ ರೆಡಿ ಮಾಡೋಣ. ಮಿಕ್ಸಿಯಲ್ಲಿ ನಾನೀಗ ಅರ್ಧ ಗಡಿಯಷ್ಟು ಕಾಯಿ ತುರಿ ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕಂತ ನೀವು ಕ್ವಾಂಟಿಟಿ ನೋಡಿ ಹಾಕ್ಬೋದು. ಆನಂತರ ಇದಕ್ಕೆ ನಾನು 2 ಸ್ಪೂನ್ನಷ್ಟು ಜೀರಿಗೆ, ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಸಾಕು, ಚಿಕ್ಕ ಸ್ಪೂನ್ ಆದರೆ 2 ಸ್ಪೂನ್ ತಗೊಳ್ಳಿ. ಆನಂತರ ಕೊತ್ತಂಬರಿ ಇದಕ್ಕೆ 3 ಸ್ಪೂನ್, ಚಿಕ್ಕ ಸ್ಪೂನ್ ಆದರೆ 3, ದೊಡ್ಡ ಸ್ಪೂನ್ ಆದರೆ 2 ಸ್ಪೂನ್ ತಗೊಂಡ್ರೆ ಸಾಕು. ಆನಂತರ 4ರಿಂದ 5 ಒಣಮೆಣಸು, ಇಷ್ಟನ್ನು ನಾವು ಗ್ರೈಂಡ್ ಮಾಡಿ ತರಬೇಕು. ಈ ಕಡೆ ನಾನು ಬೇಯಿಸಿಟ್ಟ ಬಟಾಣಿ ರೆಡಿಯಾಗಿದೆ ನೋಡಿ. ಇದಕ್ಕೆ ಈಗ ಈ ಬಟಾಟೆಯನ್ನು ಸೇರಿಸಿ ಇದನ್ನೀಗ ನಾವು ಸ್ಟೌವಲ್ಲಿ ಬೇಯಿಸಲಿಕ್ಕೆ ಇಡೋಣ. ಈಗ ಈ ಬೇಯಿಸಲಿಕ್ಕೆ ಇಡುವಾಗ ನೀವು ಮಾಡಿದಂಥ ಮಸಾಲೆ ಕರ್ದದುಂಟಲ್ಲ, ಅದನ್ನು ಅದಕ್ಕೆ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಎಷ್ಟು ನೀರು ಬೇಕಂತ ನೋಡಿ, ಸ್ವಲ್ಪ ನೀರು ಒಂದು ಲೋಟದಷ್ಟು ನೀರು ಆ್ಯಡ್ ಮಾಡಿ ಇದಕ್ಕೆ. ಆನಂತರ ಚೆನ್ನಾಗಿ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ. ಇದಕ್ಕೆ ನೀವು ಒಂದು ಹುಳಿ ನೀರು ರೆಡಿ ಮಾಡಿ ಇಡಬೇಕು. ನಾನು ಎಷ್ಟು ರೆಡಿ ಮಾಡಿದೆ ನೋಡಿ, ಆ ಹುಳಿ ನೀರನ್ನು ಇದಕ್ಕೆ ಆ್ಯಡ್ ಮಾಡಿ. ಮತ್ತು ರುಚಿಗೆ ಸ್ವಲ್ಪ ನಾವು ಬೆಲ್ಲ ಹಾಕಿದರೆ, ಬೆಲ್ಲದ ಹುಡಿ ಹಾಕಿದರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಬೆಲ್ಲದ ಹುಡಿ ಇತ್ತು, ಸೊ ನಾನು ಬೆಲ್ಲ ಹುಡಿ ಮಾಡಿದ್ದನ್ನೇ ಹಾಕ್ತಿದ್ದೇನೆ. ನೀವು ಕೂಡ ಇದಕ್ಕೆ ಹಾಕಿ, ಚೆನ್ನಾಗಿರುತ್ತೆ ಪಲ್ಯ ಇದಕ್ಕೆ ಗಸಿಗೆ. ಆನಂತರ ನಾವಿದನ್ನು 10 ಮಿನಿಟ್ಸ್ ಕುದಿ ಬರಲಿಕ್ಕೆ ಬೇಯಿಸಲಿಕ್ಕೆ ಇಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ, ಎಷ್ಟು ಬೇಕಂತ ನೋಡಿ ನೀವು ಸೇರಿಸಿದರೆ ಸಾಕು. ಈಗ 10 ಮಿನಿಟ್ಸ್ ಆಗ್ತಾ ಬಂತು. ನನ್ನ ಬಟಾಟೆ ಬಟಾಣಿ ಗಸಿ ಈಗ ರೆಡಿಯಾಗಿದೆ, ಬೆಂದಿದೆ. ಇದಕ್ಕೆ ಒಂದು ಚಂದದ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ನಾನು ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಹಾಗೂ ಒಣಮೆಣಸಿನ ಒಂದು ಒಗ್ಗರಣೆ ಹಾಕಿದ್ದೇನೆ ನೋಡಿ. ಒಗ್ಗರಣೆ ಇದ್ದರೆ ಚೆನ್ನಾಗಿರುತ್ತೆ ಅಡಿಗೆಗೆ. ಈಗ ನಿಮ್ಮ ಮುಂದೆ ರುಚಿಯಾದ ಹಾಗೂ ಸುಲಭವಾಗಿ ಮಾಡುವಂಥ ಬಟಾಣಿ ಬಟಾಟೆ ಗಸಿ ರೆಡಿಯಾಯಿತು. ಈ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ. Thank you.